ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಇದೇ ನವೆಂಬರ್ ಹನ್ನೊಂದನೇ ತಾರೀಕು ಗುರುಗ್ರಹ ವಕ್ರಿಯಾಗಿ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಹನ್ನೊಂದನೇ ತಾರೀಕಿನಿಂದ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಐದನೇ ತಾರೀಕಿನ ತನಕ ಗುರು ಕರ್ಕಾಟಕ ರಾಶಿಯಲ್ಲಿ ವಕ್ರಿಯಾಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಐದನೇ ತಾರೀಕು ಮಿಥುನಕ್ಕೆ ಹೋಗ್ತಾ ಇದ್ದಾರೆ. ಅದೇ ವಕ್ರ ವಕ್ರಗತಿಯಲ್ಲೇನೆ, ವಕ್ರ ಮಾರ್ಗದಲ್ಲೇನೆ ಹಿಂದಕ್ಕೆ ಮಿಥುನ ರಾಶಿಗೆ ಹೋಗಿ ಸಂಚಾರವನ್ನ ಅಲ್ಲಿ ಪ್ರಾರಂಭ ಮಾಡ್ಕೊಳ್ತಾರೆ. ಎರಡ್ ಸಾವಿರದ ಇಪ್ಪತ್ತ ಆರು ಮಾರ್ಚ್ ಹನ್ನೊಂದನೇ ತಾರೀಕಿನ ತನಕ ಗುರು ಮಿಥುನ ರಾಶಿಯಲ್ಲಿ ವಕ್ರಿಯಾಗಿನೇ ಸಂಚಾರವನ್ನ ಮಾಡ್ತಾ ಇರ್ತಾರೆ. ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ ಹನ್ನೊಂದಕ್ಕೆ ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ. ಏನು ಗುರುಗ್ರಹ ವಕ್ರೆಯಾಗಿ ವಕ್ರಗತಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಕರ್ಕಾಟಕ ರಾಶಿ ಮತ್ತು ಮಿಥುನ ರಾಶಿಯಲ್ಲಿ. ಈ ವಕ್ರಿ ಗುರುಗ್ರಹದಿಂದ ಸಿಂಹ ರಾಶಿಯವರ ಮೇಲೆ ಯಾವ ತರಹದ ಪರಿಣಾಮ ಬೀರುತ್ತೆ ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ನೋಡಿ, ಸಿಂಹರಾಶಿಯವರಿಗೆ ಅಷ್ಟಮ ಶನಿ ನಡೀತಾ ಇದೆ. ಅಷ್ಟಮ ಶನಿ ಅಂತ ಹೇಳಿದ ತಕ್ಷಣ ಸಾಕಷ್ಟು ಜನ ಎದುರ್ಕೊಳ್ತಾ ಇರ್ತಾರೆ. ನೋಡಿ, ಎಲ್ಲರಿಗೂ ಕೂಡ, ಯಾಕಂದ್ರೆ ಸಿಂಹರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಕೂಡ ಎಲ್ಲರೂ ಕೂಡ ಬಾಧೆಯಲ್ಲೇ ಇರ್ತಾರ ಅಂತ ನೀವು ಒಂದ್ಸಲ ಯೋಚನೆ ಮಾಡಿ ನೋಡಿ. ಈ ಅಷ್ಟಮ ಶನಿ ಅಷ್ಟಮ ಸ್ಥಾನಕ್ಕೆ ಬಂದಾಗ ಯಾವುದೇ ಒಂದು ಗ್ರಹ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಗೋಚಾರದಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಅಷ್ಟಕವರ್ಗ ಬಿಂದುಗಳು ನಮ್ಮ ಜನ್ಮ ಜಾತಕದಲ್ಲಿ ಅಷ್ಟಕವರ್ಗ ಬಿಂದುಗಳು ಅಂತ ಇರುತ್ತೆ. ಶನಿ ಮೀನರಾಶಿಯಲ್ಲಿ ಇದ್ದಾರೆ ಇವಾಗ, ಸಿಂಹರಾಶಿ ನಮ್ಮದು ಸಿಂಹರಾಶಿ ಅಲ್ವಾ, ಶನಿ ಅಷ್ಟಮಕ್ಕೆ ಬಂದಿದ್ದಾರೆ. ಅಲ್ಲಿ ನಿಮ್ಮ ಜಾತಕದಲ್ಲಿ ಶನಿ ಎಷ್ಟು ಅಷ್ಟಕವರ್ಗ ಬಿಂದುಗಳನ್ನ ಕೊಟ್ಟಿದ್ದಾರೆ ಅದು ಮುಖ್ಯ. ಶನಿಯ ಶನಿಯ ದೃಷ್ಟಿ ಪಂಚಮ ಸ್ಥಾನದ ಮೇಲೆ ಬೀಳ್ತಾ ಇರುತ್ತೆ. ನಿಮ್ಮ ರಾಶಿಯಿಂದ ಪಂಚಮ ಸ್ಥಾನ ಧನುಸ್ಸು ರಾಶಿ ಮೇಲೆ ಬೀಳ್ತಾ ಇರುತ್ತೆ. ಸೊ ಆ ತರ ಪಂಚಮ ಸ್ಥಾನದ ಮೇಲೆ ಶನಿಯ ದೃಷ್ಟಿ ಬಿದ್ದಾಗ ಸ್ವಲ್ಪ ನೆಗೆಟಿವ್ ಮೈಂಡು, ಭಯ, ಸೋಮ್ ಸೋಮಾರಿತನ, ಯಾವ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಬರಲ್ಲ, ಖರ್ಚುಗಳು ಜಾಸ್ತಿ, ಮನೆಯಲ್ಲಿ ಏನೋ ಒಂಥರ ನೋವು, ಗಂಡ ಹೆಂಡತಿರ ಮಧ್ಯೆ ನೋವು, ಈ ತರ ಎಲ್ಲ ನಾವು ನೋಡ್ತಾ ಬರ್ತಾ ಇರ್ಬೇಕಾಗುತ್ತೆ. ಆದರೆ ಇಲ್ಲಿ ಈ ತರ ಆಗ್ಲಿಲ್ಲ ಸಿಂಹರಾಶಿಯವರಿಗೆ. ಈ ಎರಡ್ ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕನೇ ತಾರೀಕು ಈ ಒಂದು ಗುರುಗ್ರಹ ಲಾಭ ಸ್ಥಾನಕ್ಕೆ ಬಂದ್ರು. ಮಿಥುನ ರಾಶಿಗೆ ಎರಡ್ ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕಕ್ಕೆ ಗುರು ಲಾಭ ಸ್ಥಾನಕ್ಕೆ ಬಂದ್ರು. ಯಾವಾಗ ಗುರುಗ್ರಹ ಲಾಭ ಸ್ಥಾನಕ್ಕೆ ಬಂದ್ರೋ ನೇರ ದೃಷ್ಟಿ ಪಂಚಮ ಸ್ಥಾನದ ಮೇಲೆ ಬಿತ್ತು. ಗುರುವಿನ ದೃಷ್ಟಿ ಕೂಡ ಪಂಚಮ ಸ್ಥಾನದ ಮೇಲೆ ಇದೆ, ಶನಿಯ ದೃಷ್ಟಿ ಕೂಡ ಪಂಚಮ ಸ್ಥಾನದ ಮೇಲೆ ಇದೆ. ಶನಿಯ ದೃಷ್ಟಿ ಹೊರಟೋಯ್ತು, ಪಂಚಮ ಸ್ಥಾನದ ಮೇಲೆ ಶನಿದೇನು ನಡೀತಾ ಇಲ್ಲ. ಗುರು ಪಂಚಮ ಸ್ಥಾನ, ಪಂಚಮಾಧಿಪತಿಯಾಗಿ ಪಂಚಮ ಸ್ಥಾನವನ್ನು ನೋಡೋದ್ರಿಂದ ಸಿಂಹರಾಶಿಯವರು ಸ್ವಲ್ಪ ಚೇತರಿಕೆ ಕಂಡ್ಕ ಚೇತರಿಕೆ ನೋಡ್ತಾ ಬಂದ್ರಿ. ಆರ್ಥಿಕ ವಿಚಾರದಲ್ಲಿ ಸಾಕಷ್ಟು ಆ, ಸ್ವಲ್ಪ ಇಂಪ್ರೂವ್ಮೆಂಟ್ ನೋಡ್ತಾ ಬಂದ್ರಿ. ಒಳ್ಳೆ ಮೈಂಡ್ ಸೆಟ್ ಇಟ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ರಿ. ಭಯ ಎಲ್ಲ ಹೊರಟೋಯ್ತು, ನೆಮ್ಮದಿಯಾಗಿದ್ರಿ. ಸ್ವಲ್ಪ ಪರವಾಗಿಲ್ಲ, ಇದ್ದಿದ್ರಲ್ಲೇ ನೆಮ್ಮದಿಯಾಗಿದೆ ಅಂತಕ್ಕಂಥ ಭಾವನೆಯಲ್ಲೇ ಇದ್ರಿ. ಆದ್ರೆ ಗುರು ಅತಿಚಾರ ಮಾರ್ಗವಾಗಿ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೆಂಟಕ್ಕೆ ಯಾವಾಗ ಹನ್ನೆರಡನೇ ಮನೆಗೆ ಬಂದ್ರು, ಆಗ ಮತ್ತೆ ಸಿಂಹರಾಶಿಯವರಿಗೆ ಮತ್ತೆ ಒಂದು ಸೋಮ ಸೋಂಬೇರಿತನ, ಉದ್ಯೋಗದಲ್ಲಿ ಸೋಮಾರಿತನ, ಸ್ವಲ್ಪ ಆರೋಗ್ಯದಲ್ಲಿ ಬ್ಯಾಕ್ ಪೇನ್ ರಿಲೇಟೆಡ್ ಒಂಥರ ಏನೋ ಒಂಥರ ಮನಸ್ಸಿಗೆ ಅಸಮಾಧಾನ, ನೆಮ್ಮದಿ ಕಡಿಮೆ ಆಗಿರ್ತಕ್ಕಂಥದ್ದು, ಯಾವಾಗಲೂ ಮಲ್ಕೋಬೇಕು ಅಥವಾ ಏನ್ ಕೆಲಸ ಬಿಡು, ಏನ್ ಕೆಲಸ ಮಾಡ್ಬೇಕು ಅಂತಕ್ಕಂಥ ಸೋಂಬೇರಿತನ ಬಂದಿರತಕ್ಕಂಥದ್ದು, ಖರ್ಚುಗಳು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು, ಈ ತರ ಎಲ್ಲ ನೀವು ನೋಡ್ಕೊಂತ ಬಂದ್ರಿ. ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಏನಾದ್ರೂ ಆರೋಗ್ಯದಲ್ಲಿ ಏನಾದ್ರೂ ಆಗ್ಬಿಡುತ್ತೇನೋ ಅಂತಕ್ಕಂಥ ಭಯ ಕೂಡ ನಿಮಗೆ ಆವರಿಸ್ಕೊಂತ ಬಂತು. ಈ ತರ ಸಿಚುಯೇಷನ್ ನೋಡ್ತಾ ಬಂದ್ರಿ. ಈಗ ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಹನ್ನೊಂದಕ್ಕೆ ವಕ್ರಿ ಆಗ್ತಿದ್ದಾರೆ ಮತ್ತೆ ಹನ್ನೆರಡನೇ ಮನೆಯಲ್ಲಿ. ಈಗ ಮತ್ತೆ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು, ದೇವತಾ ದರ್ಶನಗಳನ್ನ ಮಾಡ್ಕೊಳ್ತಕ್ಕಂಥದ್ದು, ಸ್ವಲ್ಪ ದೂರ ಪ್ರಯಾಣಗಳನ್ನ ಮಾಡ್ತಕ್ಕಂಥದ್ದು, ಪ್ರಯಾಣಗಳನ್ನ ಜಾಸ್ತಿ ಮಾಡ್ಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಮತ್ತೆ ಹೆಚ್ಚಾಗಿ ಫೋಕಸ್ ಮಾಡ್ಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು, ಈ ತರ ಸಿಚುಯೇಷನ್ ನೋಡ್ಬೇಕಾಗುತ್ತೆ. ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಐದನೇ ತಾರೀಕು ಹನ್ನೊಂದನೇ ಮನೆಗೆ ಹೋಗೋ ಹನ್ನೊಂದನೇ ಮನೆಗೆ ಹೋಗ್ತಾ ಇದ್ದಾರೆ. ಆದ್ರೆ ವಕ್ರಿಯಾಗಿನೇ ಇರ್ತಾರೆ ಅವರು. ಮಾ ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ ಹನ್ನೊಂದನೇ ತಾರೀಕಿನ ತನಕ ಹನ್ನೊಂದನೇ ಮನೆಯಲ್ಲಿ ವಕ್ರಿಯಾಗಿನೇ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ಇದು ಯಾವ ತರ ಇರುತ್ತೆ? ಫೈನಾನ್ಷಿಯಲ್ ಆರ್ಥಿಕ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಕಡಿಮೆ ಆದಾಯ ಬರ್ತಾ ಇದೆ ಅನ್ನೋ ಅನ್ನೋದಕ್ಕೆ ನಿಮಗೆ ಸ್ಟಾರ್ಟ್ ಆಗುತ್ತೆ. ಎಲ್ಲೋ ಒಂಥರ ಕಡಿಮೆ ಆದಾಯ ಬರ್ತಾ ಇದೆಯಲ್ಲ, ಆ ವ್ಯಾಪಾರದಲ್ಲೂ ಕೂಡ ಯಾಕೋ ಬಿಸ್ನೆಸ್ ನಡೀತಾ ಇಲ್ಲ, ಕಡಿಮೆ ದುಡ್ಡು ಬರ್ತಾ ಇದೆ, ಇನ್ವೆಸ್ಟ್ಮೆಂಟ್ ಮಾಡಿದ್ರು ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ಯಾಕೋ ಆ ಇನ್ವೆಸ್ಟ್ಮೆಂಟ್ ಪ್ರಾಬ್ಲಮ್ ಆಗ್ತಾ ಇದೆ, ನನಗೆ ಅದು ಹಣ ಬರುತ್ತೋ ಇಲ್ವೋ, ಸಂತಾನದ ಒಂದು ವಿಚಾರದಲ್ಲಿ ಸ್ವಲ್ಪ ಅಧೈರ್ಯ, ಸ್ವಲ್ಪ ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮಾಡ್ಬಿಡೋಣ, ವ್ಯಾಪಾರ ವಿಸ್ತರಣೆ ಮಾಡಬೇಕು, ಈ ತರ ಆಲೋಚನೆ ಬರ್ತಾ ಹೋಗುತ್ತೆ. ಆದಾಯದಲ್ಲಿ ಕಡಿಮೆ ಆದಾಯದಲ್ಲಿ ಕಡಿಮೆ ಆದಾಯ ಡಿಕ್ರೀಸ್ ಆಗ್ತಾ ಹೋಗುತ್ತೆ, ಎಲ್ಲ ಒಂದ್ ಕಡೆ ಆದಾಯ ಕಡಿಮೆ ಆಗ್ತಕ್ಕಂಥದ್ದು, ಈ ತರ ಸಿಚುಯೇಷನ್ ಬರ್ತಾ ಇದೆ. ಆ ಆದಾಯವನ್ನ ಜಾಸ್ತಿ ಮಾಡ್ಕೊಳೋದಕ್ಕೆ ಏನ್ ಮಾಡಬೇಕು ಅಂತಕ್ಕಂಥದ್ದೇ ವಕ್ರಿ ಗುರುಗ್ರಹ ಲಾಭಸ್ಥಾನದಲ್ಲಿ ಬರ್ತಾ ಇರೋದು. ನಾವಿನ್ನು ಯಾವ ತರ ಇಂಪ್ರೂವ್ಮೆಂಟ್ ಮಾಡಬೇಕು, ಯಾವ ತರ ಎಕ್ಸ್ಪ್ಯಾನ್ಷನ್ ಮಾಡಬೇಕು, ಯಾವ ತರ ಉದ್ಯೋಗದಲ್ಲಿ ನಾನು ನನ್ನನ್ನು ನಾನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನ ನಿಮಗೆ ಇಲ್ಲಿ ತೋರಿಸ್ತಾ ಹೋಗುತ್ತೆ. ವಕ್ರಿ ಅಂತ ಹೇಳಿದ ತಕ್ಷಣ ಭಯ ಪಡುವ ಅವಶ್ಯಕತೆ ಇಲ್ಲ. ನಮಗೆ ಏನ್ ನಾವು ಕರೆಕ್ಟ್ ಮಾಡ್ಕೋಬೇಕು, ನಾವೇನ್ ಸರಿ ಮಾಡ್ಕೊಂಡ್ರೆ ನಮ್ಮ ವ್ಯಾಪಾರ ಚೆನ್ನಾಗಿ ನಡೀತಾ ಹೋಗುತ್ತೆ, ನಾವೇನು ಯಾವ ತರ ಫೋಕಸ್ ಮಾಡಬೇಕು ಉದ್ಯೋಗ ಮಾಡ್ತಕ್ಕಂತಹ ಸ್ಥಳದಲ್ಲಿ, ಈ ತರ ನಮಗೆ ಮೈಂಡಲ್ಲಿ ಬರ್ತಾ ಹೋಗುತ್ತೆ. ಅದೇ ವಕ್ರಿ ಗುರುಗ್ರಹ. ಆದಾಯ ಕಡಿಮೆ ಅಂತ ಹೇಳಿದ ತಕ್ಷಣ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಆ ಆದಾಯವನ್ನ ದುಪ್ಪಟ್ಟು ಮಾಡ್ಕೊಳ್ಳೋದಕ್ಕೋಸ್ಕರ ನಮ್ಮ ನಾವ್ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡೋ ತರ ಮಾಡುತ್ತೆ ಗುರು ವಕ್ರೆ ಆದಾಗ. ಸೊ ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಅನ್ನೋದು ಕೂಡ ಈ ಸಮಯದಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಸಿಂಹರಾಶಿಗೆ ಈ ತರ ಫಲಿತಾಂಶಗಳು ನೋಡಿ. ಹೆಚ್ಚಾಗಿ ದತ್ತಾತ್ರೇಯ ಆರಾಧನೆ, ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಅಂತ ಪುಸ್ತಕ ಬರುತ್ತೆ, ನೀವು ಬುಕ್ ಸ್ಟೋರಲ್ಲಿ ನೋಡ್ಬೋದು. ಆ ಪುಸ್ತಕವನ್ನ ಪ್ರತಿನಿತ್ಯ ತಗೊಂಡ್ಬಂದ್ಬಿಟ್ಟು ಪ್ರತಿನಿತ್ಯ ಒಂದೊಂದು ಚಾಪ್ಟರ್ ಓದ್ಕೊಂತ ಓದಿ, ಎಷ್ಟು ನಿಮಗೆ ಪೀಸ್ ಸಿಗುತ್ತೆ, ಎಷ್ಟು ರಿಲೀಫ್ ಸಿಗುತ್ತೆ, ಎಷ್ಟು ಮೆಂಟಲಿ ಸ್ಟ್ರೆಸ್ ಕಡಿಮೆ ಆಗುತ್ತೆ, ಗುರುವಿನ ಅನುಗ್ರಹ ಎಷ್ಟು ಯಾವ ಮಟ್ಟಕ್ಕೆ ನಿಮಗೆ ಸಿಗ್ತಾ ಹೋಗುತ್ತೆ ಅನ್ನೋದು ನೀವು ನೋಡ್ತಾ ಹೋಗ್ತೀರಾ. ಸಾಧ್ಯ ಆದ್ರೆ ಸ್ವಲ್ಪ ಕಬ್ಬಿನ ಹಾಲು ಮತ್ತೆ ಖರ್ಜೂರದಿಂದ ಈಶ್ವರನಿಗೆ ಅಭಿಷೇಕಗಳನ್ನ ಮಾಡಿಸೋದಕ್ಕೆ ಪ್ರಯತ್ನ ಮಾಡಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಇರಬೇಕು. ನಾನೇ ನಿಮಗೆ ಏನ್ ಪ್ರಾಬ್ಲಮ್ ಆಗ್ತಾ ಇದೆ, ಏನ್ ದಶಾಭುಕ್ತಿ ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ಬೇಕು, ಎಕ್ಸ್ಪ್ಲೇನ್ ಮಾಡ್ಕೊಡ್ತಾ ಹೋಗ್ತೇನೆ. ನೀವೇ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂತ ಕುತ್ಕೊಂಡ್ರೆ ಇನ್ನು ನಾನೇನಕ್ಕೆ ಅಂತಕ್ಕಂತಹ ಒಂದು ಕ್ವಶನ್ ಮಾರ್ಕ್ ನಾನು ಹಾಕ್ತೇನೆ. ಸೊ ಯಾರಿಗಾದ್ರೂ ಬೇಕು ಅಂದ್ರೆ ನೇರವಾಗಿ ಕರೆಯನ್ನು ಮಾಡಿ. ಕನ್ಸಲ್ಟೇಷನ್ ಫೀಸ್ ಕೂಡ ಅಪ್ಲಿಕೇಬಲ್. ಅಂಡ್ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.